ಕಮಲದಳಕ್ಕೆ ಸಿದ್ದು ತಕ್ಕ ತಿರುಗೇಟು, ಕಾನೂನು ಅಸ್ತ್ರದ ಮೂಲಕವೇ ಚಾಟಿ. ರಾಹುಲ್ಗೆ ಸಿದ್ದು ಕೊಟ್ಟ ಭರವಸೆ ಏನು? ಮೂಡ ಪ್ರಕರಣವನ್ನ ಮುನ್ನೆಲೆಗೆ ತಂದು ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕಲು ಕಮಲದಳ ಪಕ್ಷಗಳು ಯತ್ನಿಸುತ್ತಿವೆ. ಆದ್ರೆ ಇದೇ ಪ್ರಕರಣ ಕಮಲದಳ ಪಕ್ಷಗಳಿಗೆ ತಿರುಗುಬಾಣವಾಗುವ ಎಲ್ಲ ಸಾಧ್ಯತೆಗಳಿವೆ. ಅಂತದ್ದೊಂದು ಮಾಸ್ಟರ್ ಪ್ಲಾನ್ ಸಿದ್ದು ಮಾಡಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ಏನದು ಸಿದ್ದರಾಮಯ್ಯನವರ ಮಾಸ್ಟರ್ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಸರ್ಕಾರದ ಮೇಲೆ ವಾಲ್ಮೀಕಿ ಮತ್ತು ಮೂಡ ಪ್ರಕರಣಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇವೆ. ಆದ್ರೆ ಈ ಎರಡು ಪ್ರಕರಣಗಳ ತನಿಖೆಗೆ ರಾಜ್ಯ ಸರ್ಕಾರ ಸೂಚಿಸಿದ್ರು ಕಮಲದಳ ಪಕ್ಷಗಳು ತಣ್ಣಗಾಗ್ತಿಲ್ಲ. ನೇರವಾಗಿ ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕೋಕೆ ರಾಜ್ಯಪಾಲರ ಅಧಿಕಾರವನ್ನ ಬಳಸಿಕೊಳ್ಳಲು ಯತ್ನಗಳು ನಡೆಯುತ್ತಿವೆ. ಅಂದ್ರೆ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಗಂಭೀರ ಆರೋಪ ಮಾಡಿ ಅವರನ್ನ ವಿಚಾರಣೆ ನೆಪದಲ್ಲಿ ಅರೆಸ್ಟ್ ಮಾಡಿಸುವ ಸಂಚು ಕೂಡ ನಡೆಯುತ್ತಿದೆ. ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧನದಲ್ಲಿರಿಸಿದಂತೆ ಸಿದ್ದರಾಮಯ್ಯನವರನ್ನ ಅರೆಸ್ಟ್ ಮಾಡಿಸಿದ್ರೆ ರಾಷ್ಟ್ರ ಮಟ್ಟದಲ್ಲಿ congress ಇಮೇಜ್ಗೆ ಮಸಿ ಬಳಿಯಬಹುದು, ಜೊತೆಗೆ ಕರ್ನಾಟಕದಲ್ಲಿ ಸ್ಟ್ರಾಂಗ್ ಆಗಿರೋ congress ಅನ್ನ ಕುಟ್ಟಿ ಕೆಡವಬಹುದು ಅನ್ನೋದು ಕಮಲದಳ ಪಕ್ಷಗಳ ಪ್ಲಾನ್ ಎನ್ನಲಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ರಾಜ್ಯಪಾಲರಿಗೆ ಸಿದ್ದು ವಿರುದ್ಧ ತನಿಖೆಗೆ ಮನವಿ ಸಲ್ಲಿಸಲಾಗಿದ್ದು, ರಾಜ್ಯಪಾಲರು ಕೂಡ ಕಾನೂನು ತಜ್ಞರ ಸಲಹೆ ಪಡೆದುಕೊಳ್ತಿದ್ದಾರೆ. ಜೊತೆಗೆ ಯಾವುದೇ ಕ್ಷಣದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ವಿಚಾರಣೆಗೆ ರಾಜ್ಯಪಾಲರು ಅನುಮತಿ ಕೊಡೋ ಸಾಧ್ಯತೆ ಇದೆ. ಅದು ಸಾಧ್ಯವಾಗಿದ್ದೇ ಆದ್ರೆ ಕೇಂದ್ರ bjp ಜೇನುಗೂಡಿಗೆ ಕಲ್ಲು ಹೊಡೆದಂತೆಯೇ ಲೆಕ್ಕ. ಕರ್ನಾಟಕ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ನಡೆದು ಹೋಗಲಿದೆ. ಇಂಥ ಸೂಕ್ಷ್ಮ ವಿಷಯ ಗೊತ್ತಾಗಿದ್ದೇ ತಡ ರಾಹುಲ್ ಗಾಂಧಿ ಸಿದ್ದು ಮತ್ತು ಡಿಕೆಶಿಯನ್ನ ದಿಲ್ಲಿಗೆ ಕರೆಸಿಕೊಂಡು ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ. BJPಗರ ಕಾನೂನು ಅಸ್ತ್ರಗಳನ್ನ ಹೇಗೆ ನಿಭಾಯಿಸುತ್ತೀರಿ? ಒಂದೊಮ್ಮೆ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿಚಾರಣೆಗೆ ಅನುಮತಿ ಕೊಟ್ಟರೆ ಮುಂದೇನ್ ದಾರಿ ಅನ್ನೋ ಕುರಿತು ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಖುದ್ದು ಲಾ ಓದ್ಕೊಂಡಿರೋ cm siddaramaiah ತುಂಬಾ ಕೂಲಾಗಿ ಏನು ಆಗಲ್ಲ, ನಮ್ಮ ವಿರುದ್ಧ ಮುಗಿಬೀಳ್ತಿರೋ ಪ್ರತಿಪಕ್ಷಗಳನ್ನ ಅವರದ್ದೇ ಕಾನೂನು ಅಸ್ತ್ರಗಳಿಂದ ಕಟ್ಟಿ ಹಾಕ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಹೌದು ವೀಕ್ಷಕರೇ, ವಾಲ್ಮೀಕಿ ನಿಗಮ ಮತ್ತು ಮೂಡ ಪ್ರಕರಣ ಮುಂದಿಟ್ಟುಕೊಂಡು ಮುಗಿಬಿದ್ದಿರುವ bjp ಜೆಡಿಎಸ್ಗೆ ಅವರ ಅವಧಿಯ ಹಗರಣ ಹೊರತೆಗೆದು ಪ್ರತಿಪಕ್ಷಗಳ ಬಣ್ಣ ಬಯಲು ಮಾಡಲು siddaramaiah ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಮೂಡ ಅಕ್ರಮದಲ್ಲಿ ಸಿದ್ದು ವಿರುದ್ಧ ವಿಚಾರಣೆಗೆ ರಾಜ್ಯಪಾಲರು ಅನುಮತಿ ಕೊಡೋದಕ್ಕೂ ಮೊದಲೇ ಮೂಡಾದಿಂದ ಈ ಹಿಂದೆ ಸೈಟ್ಗಳನ್ನು ಪಡೆದುಕೊಂಡಿದ್ದ ಮಾಜಿ ಸಿಎಂ HDK ಮತ್ತು ದೇವೇಗೌಡರ ಕುಟುಂಬದ ವಿರುದ್ಧ ತನಿಖೆ ಮಾಡಿಸಿ ಸೂಕ್ತ ಸಾಕ್ಷ್ಯಾಧಾರಗಳನ್ನು ಒದಗಿಸಿದ್ರೆ ದಳಪತಿಗಳಿಗೆ ಚೆಕ್ಕಿಟ್ಟಂತಾಗುತ್ತೆ. ಇದೇ ಕಾರಣಕ್ಕೆ ನೋಡಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯಿಂದ ಜೆಡಿಎಸ್ ಹಿಂದೆ ಸರಿದಿರೋದು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಒಂದು ವೇಳೆ ಜೆಡಿಎಸ್ bjp ಜೊತೆ ಸೇರಿ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರೆ ಪ್ರತಿದಿನವೂ congress ನಾಯಕರು ದಳಪತಿಗಳ ಮೂಡ ಅಕ್ರಮದ ದಾಖಲೆಗಳನ್ನ ಮಾಧ್ಯಮಗಳಿಗೆ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ. ಇದು ದಳಪತಿಗಳ ನಿದ್ದೆಗೆಡಿಸುತ್ತಿದೆ. ಅದೇ ರೀತಿ bsy ಕುಟುಂಬ ಮತ್ತು ಬಿವೈ vijayendra ಅವರಿಗೂ ಮೂಡ ಸೈಟ್ಗಳ ಲಿಂಕ್ ಇದೆ ಎನ್ನಲಾಗ್ತಿದೆ. ಹೀಗಾಗಿ ಆ ನಿಟ್ಟಿನಲ್ಲೂ ಇತಿಹಾಸದಲ್ಲಿ ನಡೆದು ಹೋದ ಅಕ್ರಮಗಳನ್ನ ಸಾಕ್ಷಿ ಸಮೇತ ಬಯಲಿಗೆಳೆದ್ರೆ BJPಯ ಬಡವು ಗಡಗಡ ಅಲುಗಾಡಲಿದೆ. ಜೊತೆಗೆ ದೊಡ್ಡದಾಗಿ ನಾ ಕಾವುಂಗ, ನಾ ಕಾನೆ ದುಂಗ ಅಂತೇಳಿಕೊಳ್ಳೋ ಪ್ರಧಾನಿ ಮೋದಿ ಇಮೇಜ್ಗೂ ಭರ್ಜರಿ ಪೆಟ್ಟು ಕೊಡಬಹುದು ಅನ್ನೋದು congress ನ ಮಾಸ್ಟರ್ ಪ್ಲಾನ್. ಇನ್ನ siddaramaiah ನವರ ಪತ್ನಿಗೆ ಜಮೀನಿಗೆ ಬದಲಾಗಿ ಸೈಟುಗಳನ್ನ ಹಂಚಿರೋದು bjp ಅವಧಿಯಲ್ಲೇ. ಹಾಗಾದ್ರೆ ಅಂದು ರಾಜ್ಯದಲ್ಲಿ ಸಿಎಂ ಆಗಿದ್ದಿದ್ದು ಯಾರು? bsy ಅಥವಾ ಬೊಮ್ಮಾಯಿನೋ? ಈ ಪ್ರಕರಣದಲ್ಲಿ bjp ಆರಂಭಿಕ ಹೆಜ್ಜೆ ಇಟ್ರೆ ಅಂತಿಮವಾಗಿ ಅದು ಸುತ್ತಿಕೊಳ್ಳೋದು bjp ಬುಡಕ್ಕೆ. ಅತಿ ದೊಡ್ಡ ಪೆಟ್ಟು ಬೀಳೋದು ಕೂಡ BJPಗೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಕಮಲದಳ ಪಕ್ಷಗಳ ಅಸಲಿ ಬಂಡವಾಳವನ್ನ ಅಂದ್ರೆ ಮೂಡ ಅಕ್ರಮದ ಪ್ರಬಲ ಸಾಕ್ಷ್ಯಗಳನ್ನ ಈಗಾಗಲೇ ಸಿದ್ದು ಸರ್ಕಾರ ಕಲೆಕ್ಟ್ ಮಾಡಿ ಇಟ್ಟುಕೊಂಡಿದೆ ಎನ್ನಲಾಗ್ತಿದೆ. ರಾಜ್ಯಪಾಲರು siddaramaiah ನವರ ವಿಚಾರಣೆಗೆ ಅನುಮತಿ ಕೊಟ್ಟಿದ್ದೆ ಆದ್ರೆ ಅದರ ಮರುಕ್ಷಣವೇ bjp ನಾಯಕರ ವಿರುದ್ಧದ ಮೂಡ ಅಕ್ರಮ ಸಾಕ್ಷಿ ಸಮೇತ ಜಗತ್ ಜಾಹೀರಾಗಲಿದೆ. ಅದೇ ರೀತಿ ರಾಜ್ಯದಲ್ಲಿ bjp ಸರ್ಕಾರವಿದ್ದಾಗ ವಾಲ್ಮೀಕಿ ನಿಗಮ ಸೇರಿದಂತೆ ವಿವಿಧ ನಿಗಮಗಳಲ್ಲಿ ಆಗಿರೋ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆಯೂ ಸಿದ್ದು ಸರ್ಕಾರ ಸಾಕ್ಷಿ ಕಲೆ ಹಾಕಿರೋದ್ರಿಂದ ರಾಜ್ಯ BJPಯ ಘಟಾನುಘಟಿ ನಾಯಕರಿಗೆ ಕಾನೂನು ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಹೀಗಾಗಿ ಮೂಡ ಮತ್ತು ವಾಲ್ಮೀಕಿ ಎರಡು ಪ್ರಕರಣಗಳಲ್ಲಿ ಕಾನೂನಾತ್ಮಕವಾಗಿ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಈ ನಿಟ್ಟಿನಲ್ಲಿ ಅಗತ್ಯವಾದ ಎಲ್ಲ ಸಮರ್ಥನೆಯನ್ನು ಸರ್ಕಾರ ಮಾಡಿಕೊಂಡಿದೆ. ಹೀಗಾಗಿ ದಿಲ್ಲಿಯಲ್ಲೂ ಈ ವಿಚಾರದಲ್ಲಿ ಪಕ್ಷ ಒತ್ತಡಕ್ಕೆ ಒಳಗಾಗಬೇಕಾಗಿಲ್ಲ ಅಂತೇಳಿ cm siddaramaiah Rahul Gandhi ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ siddaramaiah ನವರ ಕಾನೂನು ಜಾಣ್ಮೆ, ಚಾಣಾಕ್ಷ ನಡೆಯ ಬಗ್ಗೆ ನೀವೇನಂತೀರಾ? ಕಮಲದಳ ಪಕ್ಷಗಳು ಆಧಾರರಹಿತವಾಗಿ ಸಿದ್ದುನ ಕೆಣಕಿದ್ರೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡಂತಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.